ಅಣ್ಣ, ಅತ್ತಿಗೆ.
ಓ ರಾಜು, ಈಗ ಬಂದೆ ಏನಪ್ಪ?
ಹೌದಣ್ಣ. ಅಣ್ಣ, ನಿಮ್ಮ ಆಸೆಯಂತೆ ನಾನು BCom ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದೆ ಅಣ್ಣ. ಅಣ್ಣ, ತೆಗೆದುಕೊಳ್ಳೋಣ. ಆಶೀರ್ವಾದ ಮಾಡಿ ನನಗೆ.
ಸಂತೋಷವಾಯಿತು ರಾಜು, ಸಂತೋಷವಾಯಿತು. ಮಂಜುಳಾ, ಮಂಜುಳಾ, ಬೇಗ ಬಾರೆ, ಸಿಟಿಯಿಂದ ರಾಜು ಬಂದಿದ್ದಾನೆ.
ರಾಜು, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಇದೀಗ ಬಂದೆ. ಅತ್ತಿಗೆ, ಇಂದು ನಾನು BCom ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದೇನೆ ಅತ್ತಿಗೆ. ಆಶೀರ್ವಾದ ಮಾಡಿ ಅತ್ತಿಗೆ.
ಎದ್ದೇಳು ರಾಜು, ಎದ್ದೇಳು. ಆ ಜಗಜ್ಯೋತಿ ಬಸವೇಶ್ವರನ ಹತ್ರ ನಾನು ಬೇಡಿಕೊಳ್ಳುತ್ತೇನೆ.
ಅತ್ತಿಗೆ, ತೆಗೆದುಕೊಳ್ಳಿ ಅತ್ತಿಗೆ ಸ್ವೀಟು. ಅಣ್ಣ, ತಮ್ಮನ ಕೂಗು ಕೇಳಿದರೆ ಸಾಕು, ಓಡಿ ಬಂದು ಅಪ್ಪಿಕೊಳ್ಳುವ ನನ್ನ ಅಣ್ಣ ಅರ್ಜುನ ಮನೆಯಲ್ಲಿಲ್ಲವೇ?
ಅವನು ತೋಟಕ್ಕೆ ನೀರು ಬಿಡಲು ಹೋಗಿದ್ದಾನಪ್ಪ. ಈಗ ಬರುವ ವೇಳೆಯಾಗಿದೆ, ಬಂದರೂ ಬರಬಹುದು. ಹಾ, ಅಗೋ ಬಂದೇ ಬಿಟ್ಟ ನೋಡಲ್ಲಿ ನೆನೆಸೋದ್ರೊಳಗಾಗಿ.
ಓ ತಮ್ಮ ರಾಜು, ಯಾವಾಗ ಬಂದ್ಯಪ್ಪ?
ಅಣ್ಣ, ಬಂದು ಕೆಲವೇ ಸಮಯ ಆಯ್ತಣ್ಣ. ಅಣ್ಣ, ತೆಗೆದುಕೊಳ್ಳೋಣ ಸ್ವೀಟು. ಅಣ್ಣ, ತೆಗೆದುಕೊಳ್ಳೋಣ ಸ್ವೀಟು. ಅಣ್ಣ, ಇಂದು ನಾನು BCom ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದೇನೆ ಅಣ್ಣ.
ಹೋ ಹೋ, ನನ್ನ ತಮ್ಮ ರಾಜು ಪಾಸ್ ಆಗಿದ್ದಾನೆ. ಏ ಹೋ, ನನ್ನ ತಮ್ಮ ರಾಜು ಪಾಸ್ ಆಗಿದ್ದಾನೆ. ಅತ್ತಿಗೆ, ಮೊದಲು ತುಪ್ಪದ ದೀಪ ಹಚ್ಚಿ ದೇವರಿಗೆ ಗಂಧದ ಕಡ್ಡಿಯನ್ನು ಬೆಳಗಿ. ಹಾ ತಮ್ಮ ರಾಜು, ಹೋಗಿ ನಮ್ಮ ಕನಕೇಶ್ವರಿಗೆ ಕೈ ಮುಗಿದು ಬಾರಪ್ಪ.
ಅಣ್ಣ, ದೇವರಂತ ಅಣ್ಣ ಅತ್ತಿಗೆ ಇಲ್ಲೇ ಇರುವಾಗ ಇವರಿಗೆ ಮೊದಲು ನಮಸ್ಕಾರ ಮಾಡಿ, ನಂತರ ದೇವರ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಗಂಧದ ಕಡ್ಡಿ ಹಚ್ಚಿ ಬಂದ್ರಾಯ್ತು ಬಿಡಣ್ಣ.
ರಾಜು, ದೇವರಿಗೆ ಹಾಗೆಲ್ಲ ಹಗುರವಾಗಿ ಮಾತನಾಡಬಾರದಪ್ಪ.
ಮತ್ತೇನಣ್ಣ, ಹಗಲಿರುಳು ಭೂಮಿ ತಾಯಲ್ಲಿ ದುಡಿದು ಮತ್ತೊಬ್ಬರ ಕಾಲಿಡಿದು ಈ ನಿನ್ನ ತಮ್ಮನನ್ನು ಇಲ್ಲಿಯವರೆಗೆ ಓದಿಸಿದಿ ಅಂದ ಮೇಲೆ ನೀವೇ ಅಣ್ಣ ನನ್ನ ಪ್ರತ್ಯಕ್ಷ ದೇವರು ನೀವೇ.
ಹುಚ್ಚಪ್ಪ, ನರಕುಲದ ಮಾನವನೆಂದಾದರೂ ದೇವರಾಗಬಲ್ಲನೆ? ದೇವರು ದೇವರೇ, ಮಾನವನು ಮಾನವನೇ. ಒಂದು ವೇಳೆ ನನ್ನ ತಂದೆ ತಾಯಿಗಳೇನಾದರೂ ಇದ್ದಿದ್ದರೆ ಅವರು ಕೂಡ ನನ್ನನ್ನು ಓದಿಸುತ್ತಿರಲಿಲ್ಲವೇ? ಅದರಂತೆ ನಾನು ನನ್ನ ಕರ್ತವ್ಯವನ್ನು ಮಾಡಿದ್ದೇನೆ ಅಷ್ಟೇ.
ಹಾ ತಮ್ಮ ರಾಜು, ಈ ಎಲ್ಲಿಯಾದ್ರೂ ಒಂದು ನೌಕರಿ ಹುಡುಕಿ ಬಿಡಪ್ಪ.
ಇಲ್ಲಣ್ಣ, ನಾನು ನೌಕರಿನೂ ಹುಡುಕೋದಿಲ್ಲ, ನೌಕರಿನೂ ಮಾಡೋದಿಲ್ಲ.
ಯಾಕೆ ರಾಜು, ಹೀಗೇಕೆ ಮಾತನಾಡುತ್ತಿರುವೆ? ಯಾಕೆ ನಿನಗೆ ನೌಕರಿ ಹೋಗಲು ಇಷ್ಟ ಇಲ್ಲವೇ?
ಅಣ್ಣ, ನಾನು ನೌಕರಿ ಹುಡುಕಿಕೊಂಡು ಹೋದರೆ ನಿಮ್ಮ ಜೊತೆ ಹೊಲದಲ್ಲಿ ದುಡಿಯೋರು ಯಾರಣ್ಣ? ನಿಮ್ಮೊಂದಿಗೆ ಇದ್ದು ಹೊಲದ ಕೆಲಸ ಮಾಡಿಕೊಂಡು ಹೋಗುತ್ತೇನೆ. ಅಷ್ಟೇ ಅಲ್ಲದೆ ನಮ್ಮಂಥ ಕಡು ಬಡವರಿಗೆ ಈಗಿನ ಕಾಲದಲ್ಲಿ ನೌಕರಿ ಎಂಬುವುದು ಕನಸಿನ ಮಾತಣ್ಣ, ಕನಸಿನ ಮಾತು.
ರಾಜು, ಬಡವರಾಗ್ಲಿ ಶ್ರೀಮಂತರಾಗ್ಲಿ ನಿನ್ನ ಹಣೆ ಬರದಲ್ಲಿ ನೌಕರಿ ಸಿಗ್ಬೇಕು ಅಂತ ಆ ದೇವರು ಬರ್ತಿದ್ದೆ ಆದ್ರೆ ಖಂಡಿತವಾಗಿ ನಿಂಗೆ ನೌಕರಿ ಸಿಕ್ಕೇ ಸಿಗುತ್ತದೆ. ಆದ್ರೆ ನಿನ್ನ ಪ್ರಯತ್ನವನ್ನು ಅರ್ಧಕ್ಕೆ ಮಾತ್ರ ನಿಲ್ಲಿಸಬೇಡ ರಾಜು.
ಅತ್ತಿಗೆ, ನನ್ನನ್ನು ಓದಿಸುವ ಸಲುವಾಗಿ ಅಣ್ಣ ಮಾಡಿದ ಸಾಲವೇ ಇನ್ನೂ ತೀರಿಲ್ಲ. ಅಂದ ಮೇಲೆ ನೌಕರಿಗೆ ಹಣ ಎಲ್ಲಿಂದ ತರಬೇಕಮ್ಮ, ಎಲ್ಲಿಂದ ತರಬೇಕು?
ಅದಕ್ಕೇಕೆ ಚಿಂತಿಸುವೆ ರಾಜು? ಕಲ್ಲು ಬಂಡೆಯಂತೆ ಈ ನಿನ್ನ ಅಣ್ಣ ಅರ್ಜುನ ಇರುವರೆಗೂ ನಿನಗೇಕೆ ಹಣದ ಚಿಂತೆ? ನನ್ನ ದೇಹದಲ್ಲಿ ಶಕ್ತಿ ಇರೋವರೆಗೂ ನನ್ನನ್ನು ನಾನೇ ಮಾರಿಕೊಂಡಾದರೂ ನಿನ್ನ ನೌಕರಿಗೆ ಹಣ ತಂದು ಕೊಡುತ್ತೇನೆ. ಒಟ್ಟಿನಲ್ಲಿ ನೀನೊಬ್ಬ ದೊಡ್ಡ ಆಫೀಸರ್ ಆಗ್ಬೇಕನ್ನುವುದೇ ಈ ಅರ್ಜುನನ ಆಸೆಯಪ್ಪ, ಈ ಅರ್ಜುನನ ಆಸೆ.
ಅಣ್ಣ, ನೀವು ನನ್ನ ಮೇಲೆ ಇಟ್ಟಿರುವ ಪ್ರೀತಿ ನೋಡಿದರೆ ಆ ಸೂರ್ಯಚಂದ್ರರೇ ನಾಚಬೇಕು. ಅಣ್ಣ, ನೀವೆಲ್ಲ ಇಷ್ಟು ನನಗೆ ಬೆಂಬಲ ಕೊಡ್ತೀರಂದ ಮೇಲೆ ಯಾವುದಾದ್ರೂ ಒಂದು ನೌಕರಿಗೆ ಪ್ರಯತ್ನ ಪಡ್ತೇನೆ ಅಣ್ಣ.
ಮಾತು ಸಾಕು, ಎಲ್ಲರೂ ಕೈಕಾಲು ಮುಖ ತೊಳೆದುಕೊಂಡು ಬನ್ನಿ, ಊಟ ಮಾಡಿವರಂತೆ.
ಹಾ, ಈ ಸಂತೋಷಕ್ಕೆ ಎಲ್ಲರೂ ಒಂದು ಹಾಡಿ ಕುಣಿಯೋಣವೇ?
ಮನೆ ಮಂತ್ರಾಲಯ ಮನಸ್ಸು ದೇವಾಲಯ, ಮನೆ ಮಂತ್ರಾಲಯ ಮನಸ್ಸು ದೇವಾಲಯ. ದೇವರಂತೂ ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ. ದೇವರಂತೂ ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ. ಅರಿತು ಬಾಳಲು ಜನ್ಮ.
ಇಂದು ನಮಗಿಂದು ಆನಂದವನ್ನು ಈ ಬಾಳಲಿ. ತಂದೆಯ ಪ್ರೇಮ, ತಾಯಿಯ ಪ್ರೇಮ, ತಂದೆ ತಾಯಿಯ ಪ್ರೇಮವು ಸದಾ ಕಾಣಲು ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲಿ ಜನ್ಮದ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ.
ಹೇ ದೇವ ಬಸವೇಶ್ವರ, ಈ ಸುಂದರವಾದ ಸುಖಮಯವಾದ ಸಂಸಾರವನ್ನು ಯಾವ ಕಾಲ ಕಾಲಕ್ಕೂ ಹೀಗೆ ಇರಲೆಂದು ಬೇಡಿಕೊಳ್ಳುತ್ತೇನೆ. ನನ್ನ ತಮ್ಮನಾದ ರಾಜುನಂತೆ ಈ ಅರ್ಜುನನು ಕೂಡ ನನ್ನ ತಮ್ಮನಾಗಿದ್ದಿದ್ದರೆ ಈ ಬಡವನ ಸಂತೋಷಕ್ಕೆ ಪಾರವೇ ಇರುತ್ತಿರಲಿಲ್ಲ ತಂದೆ, ಪಾರವೇ ಇರುತ್ತಿರಲಿಲ್ಲ.
ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು?
ಇವು ಕಣ್ಣೀರಲ್ಲಪ್ಪ, ನಿಮ್ಮಿಬ್ಬರ ಅಣ್ಣ ತಮ್ಮರನ್ನು ನೋಡಿದ ಬಂದ ಆನಂದ ಬಾಷ್ಪಪ್ಪ, ಆನಂದ ಬಾಷ್ಪ.
ಹಾಗಾದರೆ ಮನೆಗೆ ಹೋಗೋಣ.